ದೇವೇಂದ್ರಪ್ಪ ಮಾಸ್ತರ್, ದೇವೇಂದ್ರಪ್ಪ ಮಾಸ್ತರ್ ಕಮ್ಮಾರ್ ಇವರು ಹಾರ್ಮೋನಿಯಂ ಗುರುಗಳು, ಇವರಿಗೂ ಸನ್ಮಾನ ಮತ್ತು ನೆನಪಿನ ಕಾಣಿಕೆ. ಭೈರಾಪುರ್ ಗ್ರಾಮದ ಹಿರಿಯರು ಇವತ್ತು ಅವರು ಅನಿವಾರ್ಯ ಕಾರಣದಿಂದ ಬರಲಾರದ ಕಾರಣ ಅವರ ಪರವಾಗಿ ಭೈರಾಪುರ ಗ್ರಾಮದ ರಾಜಭಕ್ತಿ ನದಾಫ್ ಇವರಿಗೆ ಸನ್ಮಾನ ಮತ್ತು ನೆನಪಿನ ಕಾಣಿಕೆ.
ಎದ್ನಿಂತ ಒಂದು ಪಡ ತೆಗಿಲ್ಲ.
ಇವರೆಲ್ಲ ಈ ಕಲಾವಿದರಿಗೆ ಸನ್ಮಾನ. ಎಲ್ಲಪ್ಪ ಹನುಮಪ್ಪ ಎಲ್ಲಪ್ಪ ಜೋಗಿನ್ ಅದರನ್ರಿ ಸಂಘದ ಹಿರಿಯರು ಎಲ್ಲಪ್ಪ ಹನುಮಪ್ಪ ಜೋಗಿನ್, ಕಲ್ಲಪ್ಪ ಎಲ್ಲಿಗ,
ಹ್ಞೂ ಬಸವ.
ಕಲ್ಲಪ್ಪ ಎಲ್ಲಿಗ, ಕಲ್ಲಪ್ಪ ಎಲ್ಲಿಗ, ತಿಪ್ಪಣ್ಣ ತಳಬಾಳ, ತಿಪ್ಪಣ್ಣ ತಳಬಾಳ ಅವ್ರ ಪರವಾಗಿ ಯಾರಾದ್ರೂ ಇದ್ರ ಬೇಗ ಬರಬೇಕು. ಇವರಿಗೆ ಸನ್ಮಾನ ಮತ್ತು ನೆನಪಿನ ಕಾಣಿಕೆ.
ತಗ ತಗ ಪಟ್ನ ತಗ ಹೊಡ್ಕ ಹೊಡ್ಕ.
ವಿಘ್ನೇಶ್ವರ ಬಯಲಾಟ ಸಂಘ ದೇವಪ್ಪ ತಳಕಲ್ಲ, ವಿಘ್ನೇಶ್ವರ ಬಯಲಾಟ ಸಂಘ ಬರ್ಲಿ, ಅವ್ರು ಜನಕರು ಬರ್ಲಿ. ದೇವಪ್ಪ ತಳಕಲ್ಲ ಈ ಮಹನೀಯರಿಗೆ ನಾವು ನೆನಪಿನ ಕಾಣಿಕೆ ಮತ್ತು ಸನ್ಮಾನವನ್ನ ಮಾಡಿ. ಕೋಳೆ ಮಲ್ಲಪ್ಪ ಕೋಳೆ ಸಾರಥಿ ಪಾತ್ರ, ಸಾರಥಿ ಪ್ರತಿ ವರ್ಷದಲ್ಲಿ ನಮ್ಮ ಬಯಲಾಟದಲ್ಲಿ ಅಗ್ನಿ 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 ಮನಪೂರ್ವಕವಾಗಿ ಸೇವೆಯನ್ನು ಸಲ್ಲಿಸಿ ಹಿಂದಕ್ಕೆ ನಮ್ಮ ಸಂಘದಲ್ಲಿ ಸಹಿತ ಅವರು ಪಾತ್ರವನ್ನು ಮಾಡಿರ್ತಕ್ಕಂಥ ನಿರೂಪಣೆಗಾರರು ಮಂಜುನಾಥ್ ಪೊಲೀಸ್ ಪಾಟೀಲ್, ಮಾಲಿ ಪಾಟೀಲ್ ಇವರಿಗೂ ಸಹಿತ ಸನ್ಮಾನ ಮತ್ತು.